ಎಲ್ಲರಿಗೂ ನಮಸ್ಕಾರ. creative kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕನ್ನಡ ಸಂಧಿಯ ಬಗ್ಗೆ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಕನ್ನಡ ಸಂಧಿ ಎಂದರೆ ಕನ್ನಡ ಪದಗಳಿಂದ ಆಗುವ ಸಂಧಿಯನ್ನು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳು. ಮೊದಲನೇದು ಸ್ವರ ಸಂಧಿ, ಎರಡನೇದು ವ್ಯಂಜನ ಸಂಧಿ. ಸ್ವರ ಸಂಧಿಯಲ್ಲಿ ಮತ್ತೆ ಎರಡು ಪ್ರಕಾರಗಳು. ಮೊದಲನೆಯದು ಲೋಪಸಂಧಿ, ಎರಡನೆಯದು ಆಗಮ ಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪದದ ಅರ್ಥ ಕೆಡದಿದ್ದರೆ ಪೂರ್ವದಲ್ಲಿರುವ ಸ್ವರವು ಲೋಪವಾಗುವುದು, ಅದು ಲೋಪಸಂಧಿ. ಇನ್ನು ಆಗಮ ಸಂಧಿ ಎಂದರೆ ಆಗಮ ಸಂಧಿಯಲ್ಲಿ ಎರಡು ಪ್ರಕಾರಗಳು, ಯಕಾರಾಗಮ ಮತ್ತು ವಕಾರಾಗಮ. ಯಕಾರದ ಆಗಮವಾದರೆ ಅದು ಯಕಾರಾಗಮ ಸಂಧಿ, ವಕಾರದ ಆಗಮವಾದರೆ ಅದು ವಕಾರಾಗಮ ಸಂಧಿ. ಆಗಮ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಮಾಡಿದಾಗ ಪೂರ್ವ ಸ್ವರಕ್ಕೆ ಲೋಪ ಮಾಡಿದಾಗ ಅರ್ಥ ಕೆಡುತ್ತಿದ್ದರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಕಾರಾಗಮ ಅಥವಾ ವಕಾರವು ಆಗಮವಾದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತಾರೆ. ವ್ಯಂಜನ ಸಂಧಿಯಲ್ಲಿ ಒಂದು ಪ್ರಕಾರ, ಅದು ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಸ್ವರದ ಮುಂದೆ ವ್ಯಂಜನ ಬಂದರೂ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೂ ಅದು ವ್ಯಂಜನ ಸಂಧಿಯಾಗುತ್ತದೆ. ಆಗ ಅದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಆದೇಶ ಎಂದರೆ ಒಂದು ಅಕ್ಷರದ ಬದಲಿಗೆ ಇನ್ನೊಂದು ಅಕ್ಷರ ಬರುವುದು ಎಂದರ್ಥ ಕೊಡುತ್ತದೆ. ಉತ್ತರ ಪದದ ಆದಿಯಲ್ಲಿ ಕತಪಗಳಿಗೆ ಗದಬಗಳ ಆದೇಶವಾಗಿ ಬರುತ್ತದೆ. ಮತ್ತು ಉತ್ತರ ಪದದ ಆದಿಯಲ್ಲಿ ಪ ಬ ಮಗಳಿಗೆ ವಕಾರಾಗಮವು ಆಗಮವಾಗಿ ಬರುತ್ತದೆ. ಇನ್ನು ಉತ್ತರ ಪದದ ಆದಿಯಲ್ಲಿ ಸಕಾರಕ್ಕೆ ಚ ಜ ಛ ಎಂಬ ವ್ಯಂಜನವು ಆದೇಶವಾಗಿ ಬರುತ್ತವೆ. ಇದು ಅಷ್ಟು ಕನ್ನಡ ಸಂಧಿಗಳ ಬಗ್ಗೆ ಸಣ್ಣ ಕಿರು ಪರಿಚಯ. Thank you for watching and do support to our channel.